ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಈ ದಿನ ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸೇತುಬಂಧ ಬುನಾದಿ ಸಾಮರ್ಥ್ಯಗಳು ಹಾಗೂ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಎಂಟು ಮತ್ತು ಒಂಬತ್ತನೇ ತರಗತಿ ಸೇತುಬಂಧ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ಈ ಹಿಂದಿನ ಸಂಚಿಕೆಯಲ್ಲಿ ನೀಡಿದ್ದೇನೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ಅದನ್ನೊಮ್ಮೆ ಗಮನಿಸಿ. ಇದೀಗ ನಾವು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡ್ತಾ ಹೋಗೋಣ. ಮೊದಲನೇ ಸಾಮರ್ಥ್ಯ, ಯಹೂದಿ, ಪಾರ್ಸಿ, ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳ ಬೆಳವಣಿಗೆಗಳ ಬಗ್ಗೆ ಅರಿಯುವರು. ಎರಡನೇ ಸಾಮರ್ಥ್ಯ, ಮಧ್ಯಕಾಲೀನ ಭಾರತದ ಐತಿಹಾಸಿಕ ಬೆಳವಣಿಗೆಗಳನ್ನು ವಿಶ್ಲೇಷಿಸುವರು. ಮೂರನೇ ಸಾಮರ್ಥ್ಯ, ಆಧುನಿಕ ಯುರೋಪಿನಲ್ಲಿ ಆದ ಪ್ರಮುಖ ಘಟನೆಗಳ ಬಗ್ಗೆ ಅರಿತುಕೊಳ್ಳುವರು. ನಾಲ್ಕನೇ ಸಾಮರ್ಥ್ಯ, ಸಮುದ್ರ ಮಾರ್ಗಗಳ ಅನ್ವೇಷಣೆಗೆ ಕಾರಣವಾದ ಅಂಶಗಳನ್ನು ಪರಿಗಣಿಸಿ ಅರ್ಥ ಮಾಡಿಕೊಳ್ಳುವುದು. ಐದನೇ ಸಾಮರ್ಥ್ಯ, ಕೈಗಾರಿಕೀಕರಣ ನೀತಿಗಳ ಪ್ರಭಾವವನ್ನು ಅರಿಯುವರು. ಆರನೇ ಸಾಮರ್ಥ್ಯ, ಭಾರತ ಮತ್ತು ಜಗತ್ತನ್ನು ಬದಲಿಸಿದ ಕೆಲವು ಪ್ರಮುಖ ಸ್ಥಳಗಳು, ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಘಟನೆಗಳನ್ನು ನೆನಪಿಸಿಕೊಳ್ಳುವುದು. ಏಳನೇ ಸಾಮರ್ಥ್ಯ, ಸಂವಿಧಾನದ ಅಗತ್ಯ, ಸಂವಿಧಾನದ ಪ್ರಸ್ತಾವನೆ ಮತ್ತು ಲಕ್ಷಣಗಳು, ಭಾರತದ ಸಂಸದೀಯ ಸರ್ಕಾರ ಪದ್ಧತಿಯ ಬಗ್ಗೆ ಅರಿತುಕೊಳ್ಳುವಿರಿ. ಎಂಟನೇ ಸಾಮರ್ಥ್ಯ, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು, ಕರ್ನಾಟಕದಲ್ಲಿನ ಕೃಷಿಯ ಪ್ರಮುಖ ಲಕ್ಷಣಗಳು ಮತ್ತು ವಿವಿಧ ಪ್ರದೇಶಗಳಲ್ಲಿ ಬೆಳೆಯುವ ಬೆಳೆಗಳ ಬಗ್ಗೆ ತಿಳಿದುಕೊಳ್ಳುವುದು. ಒಂಬತ್ತನೇ ಸಾಮರ್ಥ್ಯ, ಅರ್ಥವ್ಯವಸ್ಥೆ, ಭಾರತೀಯ ಅರ್ಥವ್ಯವಸ್ಥೆಯ ವಿವಿಧ ವಲಯಗಳು, ಹಣ ಮತ್ತು ಸಾಲದ ಮಹತ್ವಗಳ ಬಗ್ಗೆ ತಿಳಿದುಕೊಳ್ಳುವುದು. ಕೊನೆಯದಾಗಿ ಹತ್ತನೇ ಸಾಮರ್ಥ್ಯ, ವ್ಯವಹಾರ ನಿರ್ವಹಣೆ ಮತ್ತು ಮಾರುಕಟ್ಟೆ ನಿರ್ವಹಣೆಯ ಅರ್ಥ ಮತ್ತು ಪ್ರಾಮುಖ್ಯತೆಗಳ ಬಗ್ಗೆ ಅರಿಯುವುದು. ಸ್ನೇಹಿತರೆ, ಇದಿಷ್ಟು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯಾಗಿರುತ್ತೆ. ಈಗ ನಾವು ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳ ಬಗ್ಗೆ ನೋಡ್ತಾ ಹೋಗೋಣ. ಎಂದಿನಂತೆ ಪ್ರತಿಯೊಂದು ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಎರಡು ಪ್ರಶ್ನೆಗಳು ಇರ್ತವೆ. ಮೊದಲಿಗೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ನಂತರ ಈ ಪ್ರಶ್ನೆಗಳಿಗೆ ಸಂಬಂಧಿಸಿದಂಥ ಉತ್ತರವನ್ನು ಕಡೆಯಲ್ಲಿ ನೀಡಿರ್ತಾನೆ. ಮೊದಲನೇ ಸಾಮರ್ಥ್ಯ, ಒಂದನೇ ಪ್ರಶ್ನೆ, ಯಹೂದಿ ಧರ್ಮದ ಮೂಲಪುರುಷ ಯಾರು? ಮೊದಲನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಇಸ್ಲಾಂನ ಧಾರ್ಮಿಕ ಗ್ರಂಥ ಅಥವಾ ಇಸ್ಲಾಂನ ಪವಿತ್ರ ಗ್ರಂಥ ಯಾವುದು? ಎರಡನೇ ಸಾಮರ್ಥ್ಯದ ಮೊದಲನೇ ಪ್ರಶ್ನೆ, ಅಹೋಮ ಮನೆತನದ ಸ್ಥಾಪಕ ಯಾರು?
ಎರಡನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ತಾಜ್ ಮಹಲನ್ನು ಕಟ್ಟಿಸಿದವರು ಯಾರು? ಸಾಮರ್ಥ್ಯ ಮೂರು ಮೊದಲನೇ ಪ್ರಶ್ನೆ, ಪುನರುಜ್ಜೀವನದ ಜನಕ ಎಂದು ಯಾರನ್ನ ಕರೆಯುವರು? ಮೂರನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಬೊಕಾಶಿಯೋ ರಚಿಸಿದ ಕೃತಿ ಯಾವುದು? ಸಾಮರ್ಥ್ಯ ನಾಲ್ಕು ಮೊದಲನೇ ಪ್ರಶ್ನೆ, ಕಾನ್ಸ್ಟಂಟಿನೋಪಲ್ ನಗರವನ್ನು ಯಾರು ವಶಪಡಿಸಿಕೊಂಡರು? ಸಾಮರ್ಥ್ಯ ನಾಲ್ಕರ ಎರಡನೇ ಪ್ರಶ್ನೆ, ಜಲಮಾರ್ಗವನ್ನು ಕಂಡುಹಿಡಿಯಲು ಸಹಾಯಕವಾದ ಯಾವುದಾದರೂ ಎರಡು ಉಪಕರಣಗಳನ್ನು ಹೆಸರಿಸಿ. ಸಾಮರ್ಥ್ಯ ಐದರ ಮೊದಲನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಆರಂಭಗೊಂಡ ದೇಶ ಯಾವುದು? ಐದನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಜೇಮ್ಸ್ ಹಾರ್ಗ್ರೀವ್ ಕಂಡುಹಿಡಿದ ಯಂತ್ರ ಯಾವುದು? ಸಾಮರ್ಥ್ಯ ಆರು ಮೊದಲನೇ ಪ್ರಶ್ನೆ, ಇಟಲಿಯ ಏಕೀಕರಣದ ಪ್ರಮುಖ ನಾಯಕರುಗಳನ್ನು ಹೆಸರಿಸಿ. ಆರನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಜರ್ಮನಿಯ ಅತಿದೊಡ್ಡ ಭಾಗ ಯಾವುದು? ಸಾಮರ್ಥ್ಯ ಏಳು ಮೊದಲನೇ ಪ್ರಶ್ನೆ, ಭಾರತ ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು? ಏಳನೇ ಸಾಮರ್ಥ್ಯ ಎರಡನೇ ಪ್ರಶ್ನೆ, ಕೇಂದ್ರ ಶಾಸಕಾಂಗದ ಎರಡು ಸದನಗಳು ಯಾವುವು? ಎಂಟನೇ ಸಾಮರ್ಥ್ಯ ಮೊದಲನೇ ಪ್ರಶ್ನೆ, ಕಾಫಿ ನಾಡು ಎಂದು ಪ್ರಸಿದ್ಧಿ ಪಡೆದಿರುವ ಜಿಲ್ಲೆ ಯಾವುದು? ಎಂಟನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು? ಒಂಬತ್ತನೇ ಸಾಮರ್ಥ್ಯ ಮೊದಲನೇ ಪ್ರಶ್ನೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪಿಸಿದವರು ಯಾರು? ಒಂಬತ್ತನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಜಪಾನ್ ದೇಶದ ಹಣ ಯಾವುದು? ಹತ್ತನೇ ಸಾಮರ್ಥ್ಯ ಮೊದಲನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಸೀಮಿತವಾಗಿರುವ ಮಾರುಕಟ್ಟೆಯನ್ನು ಏನೆಂದು ಕರೆಯುವರು? ಹತ್ತನೇ ಸಾಮರ್ಥ್ಯದ ಎರಡನೇ ಪ್ರಶ್ನೆ, ಒಂದು ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ದೂರುಗಳನ್ನು ವಿಚಾರಣೆ ನಡೆಸುವ ಗ್ರಾಹಕ ಆಯೋಗ ಯಾವುದು? ಸ್ನೇಹಿತರೆ, ಇದಿಷ್ಟು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳಾಗಿರುತ್ತವೆ. ಇದಕ್ಕೆ ಸಂಬಂಧಿಸಿದಂಥ ಉತ್ತರಗಳನ್ನು ಈಗ ನೋಡ್ತಾ ಹೋಗೋಣ. ಸಾಮರ್ಥ್ಯ ಒಂದರ ಮೊದಲನೇ ಪ್ರಶ್ನೆಗೆ ಉತ್ತರ, ಯಹೂದಿ ಧರ್ಮದ ಮೂಲ ಪುರುಷ ಅಬ್ರಹಾಂ ಅಥವಾ ಏಬ್ರಹಾಂ. ಸಾಮರ್ಥ್ಯ ಒಂದರ ಎರಡನೇ ಪ್ರಶ್ನೆಗೆ ಉತ್ತರ, ಇಸ್ಲಾಂನ ಪವಿತ್ರ ಗ್ರಂಥ ಕುರಾನ್. ಸಾಮರ್ಥ್ಯ ಎರಡರ ಮೊದಲನೇ ಪ್ರಶ್ನೆಗೆ ಉತ್ತರ, ಅಹೋಮ ಮನೆತನದ ಸ್ಥಾಪಕ ಸುಕಫಾ. ಸಾಮರ್ಥ್ಯ ಎರಡರ ಎರಡನೇ ಪ್ರಶ್ನೆಗೆ ಉತ್ತರ, ತಾಜ್ ಮಹಲನ್ನು ಕಟ್ಟಿಸಿದವರು ಶಹಜಾನ್. ಸಾಮರ್ಥ್ಯ ಮೂರರ ಮೊದಲನೇ ಪ್ರಶ್ನೆಗೆ ಉತ್ತರ ಪೆಟ್ರಾರ್ಕ್. ಸಾಮರ್ಥ್ಯ ಮೂರರ ಎರಡನೇ ಪ್ರಶ್ನೆಗೆ ಉತ್ತರ ಡೆಕಮರಾನ್.
ಸಾಮರ್ಥ್ಯ ನಾಲ್ಕರ ಮೊದಲನೇ ಪ್ರಶ್ನೆಗೆ ಉತ್ತರ, ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು ಟರ್ಕರು. ಸಾಮರ್ಥ್ಯ ನಾಲ್ಕರ ಎರಡನೇ ಪ್ರಶ್ನೆಗೆ ಉತ್ತರ, ಜಲಮಾರ್ಗವನ್ನು ಕಂಡುಹಿಡಿಯಲು ಸಹಾಯಕವಾದಂತಹ ಉಪಕರಣಗಳು ಅಂತ ಹೇಳಿದರೆ ಅದು ನಾವಿಕರ ದಿಕ್ಸೂಚಿ, ಆಸ್ಟ್ರೋಲೋಬ್, ಭೂಪಟ ಇತ್ಯಾದಿಗಳು. ಸಾಮರ್ಥ್ಯ ಐದರ ಮೊದಲನೇ ಪ್ರಶ್ನೆಗೆ ಉತ್ತರ, ಕೈಗಾರಿಕಾ ಕ್ರಾಂತಿ ಆರಂಭಗೊಂಡ ದೇಶ ಇಂಗ್ಲೆಂಡ್. ಸಾಮರ್ಥ್ಯ ಐದರ ಎರಡನೇ ಪ್ರಶ್ನೆಗೆ ಉತ್ತರ, ಜೇಮ್ಸ್ ಹಾರ್ಗ್ರೀವ್ ಕಂಡುಹಿಡಿದ ಯಂತ್ರ ಸ್ಪಿನ್ನಿಂಗ್ ಜೆನ್ನಿ. ಸಾಮರ್ಥ್ಯ ಆರರ ಒಂದನೇ ಪ್ರಶ್ನೆಗೆ ಉತ್ತರ, ಇಟಲಿಯ ಏಕೀಕರಣದ ಪ್ರಮುಖ ನಾಯಕರುಗಳು ಮ್ಯಾಜಿನಿ, ಗ್ಯಾರಿಬಾಲ್ಡಿ ಮತ್ತು ಕೌಂಟ್ ಕೆವೋರ್. ಸಾಮರ್ಥ್ಯ ಆರರ ಎರಡನೇ ಪ್ರಶ್ನೆಗೆ ಉತ್ತರ, ಜರ್ಮನಿಯ ಅತಿದೊಡ್ಡ ಭಾಗ ಪ್ರಷ್ಯಾ. ಸಾಮರ್ಥ್ಯ ಏಳು ಮೊದಲನೇ ಪ್ರಶ್ನೆಗೆ ಉತ್ತರ, ಭಾರತ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಾಮರ್ಥ್ಯ ಏಳರ ಎರಡನೇ ಪ್ರಶ್ನೆಗೆ ಉತ್ತರ, ಕೇಂದ್ರ ಶಾಸಕಾಂಗದ ಎರಡು ಸದನಗಳು ರಾಜ್ಯಸಭೆ ಮತ್ತು ಲೋಕಸಭೆ. ಸಾಮರ್ಥ್ಯ ಎಂಟರ ಮೊದಲನೇ ಪ್ರಶ್ನೆಗೆ ಉತ್ತರ, ಕಾಫಿ ನಾಡು ಅಂತ ಹೇಳಿ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯನ್ನು ಕರೆಯಲಾಗತ್ತೆ. ಸಾಮರ್ಥ್ಯ ಎಂಟರ ಎರಡನೇ ಪ್ರಶ್ನೆಗೆ ಉತ್ತರ, ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಬೆಳಗಾವಿ. ಸಾಮರ್ಥ್ಯ ಒಂಬತ್ತು ಮೊದಲನೇ ಪ್ರಶ್ನೆಗೆ ಉತ್ತರ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪಿಸಿದವರು ಸರ್ ಎಂ ವಿಶ್ವೇಶ್ವರಯ್ಯ. ಸಾಮರ್ಥ್ಯ ಒಂಬತ್ತರ ಎರಡನೇ ಪ್ರಶ್ನೆಗೆ ಉತ್ತರ, ಜಪಾನ್ ದೇಶದ ಹಣ ಯೆನ್. ಸಾಮರ್ಥ್ಯ ಹತ್ತರ ಮೊದಲನೇ ಪ್ರಶ್ನೆಗೆ ಉತ್ತರ, ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಸೀಮಿತವಾಗಿರುವ ಮಾರುಕಟ್ಟೆಯನ್ನು ಪ್ರಾದೇಶಿಕ ಮಾರುಕಟ್ಟೆ ಅಂತ ಹೇಳಿ ಕರೀತೇವೆ. ಹಾಗೆ ಸಾಮರ್ಥ್ಯ ಹತ್ತರ ಎರಡನೇ ಪ್ರಶ್ನೆಗೆ ಉತ್ತರ, ಒಂದು ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ದೂರುಗಳನ್ನು ವಿಚಾರಣೆ ನಡೆಸುವ ಗ್ರಾಹಕ ಆಯೋಗ ಜಿಲ್ಲಾ ಗ್ರಾಹಕ ಆಯೋಗ. ಸ್ನೇಹಿತರೆ, ಇದಿಷ್ಟು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನೆಗಳಿಗೆ ಸಂಬಂಧಿಸಿದಂತಹ ಉತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.